ಇತ್ತೀಚೆಗೆ ಹೊಸಕೋಟೆ ಆವಳಹಳ್ಳಿಗೆ ಸಮೀಪದ ಆದೂರು ಗ್ರಾಮದಲ್ಲಿ ದೀಪಾ ಮಂಜುನಾಥ್ ಎಂಬ ಮಹಿಳೆಯ ಮೇಲೆ ಅದೇ ಗ್ರಾಮದ ದೇವರಾಜು ಎಂಬ ವ್ಯಕ್ತಿ ಹಲ್ಲೆ ಮಾಡಿ ಮಾಂಗಲ್ಯ ಸರವನ್ನ ಕಿತ್ತುಕೊಂಡು ಅವರ ಕಾರಿನ ಎಲ್ಲ ಗಾಜುಗಳನ್ನ ಗೋಡೆಗೆ ಹಾಕಿದ ಹಿನ್ನೆಲೆ ಆವಲಹಳ್ಳಿ ಪೊಲೀಸ್ ಠಾಣೆಗೆ ದೂರುಕೊಂಡು ಹೋದಾಗ ಮುಖಂಡರು ಗ್ರಾಮಸ್ಥರು ರಾಜಿ ಪಂಚಾಯಿತಿ ಮಾಡಿಸಿ ಹಲ್ಲೆ ಮಾಡಿದ ದೇವರಾಜು ಕಡೆಯಿಂದ ಕಾರನ್ನ ರೆಡಿ ಮಾಡಿಸಿ ಮಾಂಗಲ್ಯ ಸರ ಕೊಡಿಸುವುದಾಗಿ ಹೇಳಿ ಕಳಿಸಿದ್ರು. ಆದರೆ ಘಟನೆ ನಡೆದು ನಾಲ್ಕರಿಂದ ಐದು ದಿನ ಕಳೆದರೂ ಕೂಡ ಇದರ ಬಗ್ಗೆ ಯಾರೂ ಏನೂ ಕ್ರಮ ಕೈಗೊಳ್ಳದ ಕಾರಣ ನೊಂದ ಮಹಿಳೆ ದೀಪಾ ಮಂಜುನಾಥ್ ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಹಲ್ಲೆ ಮಾಡಿದ ದೇವರಾಜು ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಬಳಿಕ ಗಜೇಂದ್ರ ಎಂಬ ಯುವಕ ಮಾತನಾಡಿ, ಈ ದೇವರಾಜು ದಲಿತ ಸಂಘಟನೆಯಲ್ಲಿ ಅಧ್ಯಕ್ಷನಾಗಿದ್ದೇನೆ ಎಂದು ಎಲ್ಲರನ್ನ ದಬಾಯಿಸಿ ಬೆದರಿಕೆ ಹಾಕ್ತಾ ಇದ್ದಾನೆ. ಇವನು ಮಾಡಿದ ಅನ್ಯಾಯಗಳು ಒಂದಾ ಎರಡಾ ಎಂಬುದರ ಬಗ್ಗೆ ವಿಸ್ತಾರವಾಗಿ ಬಿಚ್ಚಿಟ್ಟಿದ್ದಾರೆ. ಬಳಿಕ ದಲಿತ ಸಂಘಟನೆ ಮುಖಂಡ ಆದೂರು ಮಂಜುನಾಥ್ ಮಾತನಾಡಿ, ದೇವರಾಜುರವರು ಮಹಿಳೆಯರ ಮೇಲೆ ಹಲ್ಲೆ ಮಾಡಿರುವುದನ್ನು ಸರಿಯಲ್ಲ. ಅಷ್ಟೇ ಅಲ್ಲದೆ ಅವರ ಕಾರನ್ನ ಹೊಡೆದು ಹಾಕಿದ್ದಾರೆ. ಆ ಏಟು ಅವರ ಗಂಡನಿಗೆ ಬಿದ್ದು ಸಾವನ್ನಪ್ಪಿದ್ರೆ ಅವರಿಗೆ ಯಾರು ಗತಿ? ಇದು ಜಮೀನಿನ ಸಮಸ್ಯೆ, ಇದು ನ್ಯಾಯಾಲಯದಲ್ಲಿದೆ. ಆದರೂ ಇವರು ಜಮೀನು ಬಳಿ ಬಂದು ಹಲ್ಲೆ ಮಾಡುವುದು ಸರಿಯಲ್ಲ ಎಂದಿದ್ದಾರೆ. ಒಟ್ಟಾರೆ ಆದೂರು ದೇವರಾಜ್ ಮೇಲೆ ಸಾಕಷ್ಟು ಆರೋಪಗಳಿದ್ದು ಏನಾದರೂ ಸರಿಪಡಿಸಿಕೊಳ್ಳುತ್ತಾರಾ ಕಾದು ನೋಡಬೇಕು. News bureau, Hosakote.
ಹತ್ತು ಚೈನು ವಾಪಸ್ ಬರ್ಬೋದು. ದುಡ್ಕೊಂಡು ನಾವು ಕಷ್ಟಪಡ್ತೇನೆ ಕಷ್ಟಪಟ್ಟೆ ನಾವು ಊಟ ಮಾಡ್ತಾ ಇರೋದು. ಯಾರು ರೋಲ್ ಕಾಲ್ ಮಾಡಿಕೊಂಡು ಅದಿದು ಅವ್ರ ಮೇಲೆ ತಲೆ ಮೇಲೆ ಕೈ ಇಟ್ಟು ಇವ್ರ ತಲೆ ಮೇಲೆ ಕೈ ಇಟ್ಟು ನಾವು ದುಡ್ಕೊಂಡು ನಾವು ತಿಂತಾ ಇಲ್ಲ. ನಮ್ಮ ಹಸ್ಬೆಂಡು ನೈಟು ಡೇ ಎರಡು ನಾವು ದುಡ್ಕೊತಾ ಇದ್ದೀವಿ, ಕಷ್ಟಪಡ್ತಾ ಇದ್ದಾರೆ. ಅವು ಅಂದ್ ಅದು ಕಷ್ಟಪಟ್ಟು ತೆಗ್ದಿರೋ ಚೈನು ಹೋಗ್ಬೋದು, ಅದು ನನ್ಗೆ ವರಿ ಇಲ್ಲ. ಮಾನ ಮರ್ಯಾದೆ.
ನಾವು ರಾಜಕೀಯದಲ್ಲಿ ಇದ್ಬಿಟ್ರೆ ಇದೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದು ಅವ್ರು ಮೂಡು ಮೂಡಿಸ್ತಾನಲ್ಲ. ಏನೋ ನಾವು ಕಷ್ಟಪಟ್ಟು ಒಂದು ವರ್ಷದಿಂದ ಅದು ಇದು ಮಾಡ್ಕೊಂಬಂದ್ರಿ, ಮಾಡ್ಕೊಂಬಂದು ಏಕದಮ್ ನೀನು ಕಿತ್ತು ಬಿಸಾಕ್ಬಿಟ್ಟೆ. ಹಾಂ, ನೀರು ಬಿಡೋ ಕೆಲಸ ಮಾಡ್ತಾಯಿದ್ರು ವರ್ಷದಿಂದ ನಾರಾಯಣಮ್ಮ ವರ್ಷದಿಂದ ಮಾಡ್ತಾಯಿದ್ರು.
ಏನು ಕೆಲಸ ಏನು ಅಂತ ನಿಮ್ಮ ಹೆಸ್ರು ಹೇಳ್ರಿ ಫಸ್ಟ್.
ಮಾಡಿಕೊಂಡು ಆಮೇಲೆ ಏನು ಮಾಡಿದ್ರು ಅವರು, ಗಂಡ ಸತ್ತೋದ್ರು.
ನನ್ನ ಹೆಸರು ಗಜೇಂದ್ರ ಅಂದ್ಬಿಟ್ಟು, ಇದೇ ಊರಲ್ಲಿ ಆದೂರು ಗ್ರಾಮದಲ್ಲಿ ಇರೋದು. ಅವನೊಬ್ಬ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ತಿರುಗ್ತಾರೋ ದೊಡ್ಡ ಗೋಮುಖ ವ್ಯಾಘ್ರಿ ಅವನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಅವ್ರದ್ದು ಇವ್ರದ್ದು ಜಮೀನುಗಳು ಪ ಏನೋ ಒಂದು ಇರುತ್ತಲ್ಲ, ಪೇಪರ್ಗಳು ನಕಾಶೆಗಳು ಎತ್ತೋದು, ಹಳಬರ್ದು ಎತ್ತೋದು, ಅವ್ರ್ಗೆ ಕೇಸ್ಗಳು ಹಾಕ್ಸೋದು, ಅವ್ರ ಹತ್ರ ಅಷ್ಟು ಕಿತ್ಕೊಳ್ಳೋದು, ಇವ್ರ ಹತ್ರ ಒಂದಷ್ಟು ಕಿತ್ಕೊಳ್ಳೋದು, ಜಮೀನವ್ರಿಗೆ ಮೋಸ ಮಾಡೋದು, ಆಮೇಲೆ ಆ ಥರ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬದುಕ್ತಾರೋ ಗೋಮುಖ ವ್ಯಾಘ್ರಿ ಅವನು.
ಪೇಪರ್ಸ್ ಫೇಕ್ ಪೇಪರ್
ಅವನಂಥ ಮೂರ್ಖ ಇನ್ಯಾರೂ ಇಲ್ಲ. ಅವನೇನು ಮಾಡ್ತಾನಂದರೆ ಈ ಬಡವ್ರನ್ನ ನೋಡ್ಕೊತಾನೆ. ಬಡವ್ರ ಹತ್ರ ಪೇಪರು ಅಂದರೆ ಮುತ್ತಾತರ ಕಾಲದಿಂದ ಏನೋ ಒಂದು ಹೆಸ್ರು ಇರುತ್ತೆ ಅಂದ್ಕೊಳ್ಳಿ, ಅವ್ರು ಮಾರು ಮಾರಿರ್ತಾರೆ. ಅವ್ರು ಆವತ್ತಿನ ದಿನದಲ್ಲಿ ಏನೋ ಒಂದು ಅವರ ಸಮಯ ಸಂದರ್ಭ ಅವ್ರು ಮಾರ್ಕೊಂಡಿರ್ತಾರೆ. ಅದನ್ನ ಹುಡುಕೋದು, ನಿಮಗೆ ಪೇಪರ್ ಎತ್ಕೊಡ್ತೀನಿ, ನಮ್ಗೆ ಇದು ಇಷ್ಟು ಕೊಡಿ, ಆ ಥರ ರೋಲ್ ಕಾಲ್ ಮಾಡ್ಕೊಂಡು ಜೀವನ ಮಾಡ್ತಾರೋ ಗೋಮುಖ ವ್ಯಾಘ್ರಿ ಅವನು. ಈಗ ನಮ್ಮವ್ರು ಇವರು ಇವ್ರೇನು ಬೇರೆ ಅಲ್ಲ, ನಮ್ಮ ಸ್ವಂತದವರೇ ಅವರು. ನನಗೀಗ ನಲ್ವತ್ತೊಂದು ನಲ್ವತ್ತೆರಡು ವರ್ಷ, ನಾನು ಹುಟ್ಟಿದಾಗಿಂದ ನೋಡ್ಕೊಂಬರ್ತಾ ಇದ್ದೀನಿ. ಇವರು ಹೊಲ ಅದು, ಇವರು ಪೂರ್ವಿಕರದು, ಇವ್ರು ಉಳುಮೆ ಮಾಡ್ಕೊಂಬಂದಿರೋದು.
ಉಳುಮೆ ಮಾಡೋದು,
ಆ ಮಾವಿನ ಗಿಡ ಇವ್ರು ಉಳಿ ಇವರು ಇವ್ರು ನೆಟ್ಟಿರೋದು.
ವ್ಯವಸಾಯ, ಹೂಣಿರೋದು, ನಟ್ಟಿರೋದು,
ನಾನೇ ಹೋಗ ಮಾವಿನ ಗಿಡದಲ್ಲಿ ನಾನು ಎಷ್ಟೋ ಸತಿ ಹೋಗ ಮಾವಿನಕಾಯಿ ಕಿತ್ಕೊಂಬಂದೆ, ಯಾಕಂದ್ರೆ ನಮ್ಮದು ಅಂತ, ಯಾಕಂದ್ರೆ ನೀವು ನಮ್ಮ ಸ್ವಂತವ್ರಲ್ವಾ, ನಮ್ಮದು ಅಂತ ನಾವು ಕಿತ್ಕೊಂಬಂದಿದ್ದೀರಿ. ಇವತ್ತು ಇವ್ರು ಹೋದ್ರೆ ಅಲ್ಲಿ ಹೋದ್ರೆ ಓಡಿಸ್ಕೊಂಬರೋದು, ಹೊಡಿಯೋದು.
ದೊಣ್ಣೆಗಳು ಎತ್ಕೊಂಡು ಹೊಡ್ಯಕ್ಕೆ ಬರೋದು,
ನೋಡಿದ್ರೆ ನೋಡೋದು ಯಾವುದೋ ಪಿ ಯು ಸಿ ಸಂಘ ಕಟ್ಕೊಂಡಿದ್ದಾನೆ. ಆ ಸಂಘದಲ್ಲಿ ಮುಂಚೆ ಒಬ್ರು ಯಾರೋ ಆನೇಕಲ್ ಕೃಷ್ಣಪ್ಪನ ಸಂಘದಲ್ಲಿದ್ದ, ಅಲ್ಲಿ ಬೇಜಾನ್ ರೋಲ್ ಕಾಲ್ ಮಾಡಿ ಆನೇಕಲ್ ಕೃಷ್ಣಪ್ಪನು ಒಳ್ಳೆಯವರ ಕೆಟ್ಟವ್ರು, ನಾನು ಅವ್ರ ಬಗ್ಗೆ ನಾನು ಮಾತಾಡಲ್ಲ, ಯಾಕಂದ್ರೆ ಯಾರ ಬಗ್ಗೆ ಮಾತಾಡೋಷ್ಟು ದೊಡ್ಡವ್ರು ನಾನಲ್ಲ. ಅವನು ಏನು ಮಾಡ್ದ, ಅವ್ರ ಹತ್ರ ಇದ್ಕೊಂಡು ಅವ್ರದ್ದು ಇವ್ರದ್ದು ಎಲ್ಲ ರೋಲ್ ಕಾಲ್ ಮಾಡ್ಕೊಂಡು ಅವನೇ ಅನ್ನೋದು.
ಅಲ್ಲಿಂದ ಓಡಿಸೋದು.
ಅವನು ಅವ್ನು ದೊಡ್ಡ ಗೋಮುಖ ಹೋದ್ರೆ ಅವ್ನು ದೊಡ್ಡ ಕಳ್ಳ. ಅವನು ಅಂಬೇಡ್ಕರ್ ಎಸ್ಕೊಂಡು ಜೀವನ ಮಾಡ್ತಾ ಇರೋದು ರೌಡಿ ಶೀಟ್ರ್ ಅವನು.
ರೌಡಿ ಶೀಟ್ರ್ ತೆಗೀರಿ ಅಂತ ಹೇಳ್ತಾರಂತೆ.
ಇರೋನೇದಾಗ ಅವ್ನು ರೌಡಿ ಶೀಟ್ರ್ ಮಾಡಬೇಕು.
ಇನ್ನೊಬ್ರಿಗೆ ಎಲ್ಲಿ ಫೋರ್ಸ್ ಮಾಡ್ಕೊಡ್ತಾರೆ ಸ್ಟೇಷನ್ಗಳಲ್ಲಿ.
ಇನ್ನೊಬ್ರು ಇವಾಗ ನನ್ನ ಮ್ಯಾಗೂ ಎರಡು ಎರಡು ಮೂರು ಸತಿ ಕೇಸ್ ಮಾಡ್ಸಿದ್ದಾನೆ. ಏನಕ್ಕೆ ಮಾಡಿದ್ದಾನೆ? ನಾನು ಟೆಂಪೋ ಓಡಿಸ್ಕೊಂಡು ನಮ್ಮ ನಮ್ಮ ಜೀವನಕ್ಕೆ ನಾವು ಮಾಡ್ಕೊಂತ ಇದ್ದೀವಿ, ಡ್ರೈವಿಂಗ್ ಕೆಲಸ ಮಾಡ್ತೀವಿ, ನಮ್ಮ ಸ್ವಂತ ಗಾಡಿ ಇಟ್ಕೊಂಡಿದ್ದೀವಿ.
ನಮ್ಮ ಜೀವನ ನಾವು
ಅದಕ್ಕೆ ಈ ನಾಲ್ಕಾರು ಜನಗಳನ್ನ ಎತ್ಕಟ್ಟೋದು, ಏನಾದರೂ ಒಂದು ಸಣ್ಣ ಗೆರೆ ಬೀಳಕ್ಕಿಲ್ಲ ಕಂಪ್ಲೇಂಟ್ ಕೊಡೋಗು ಅಂತ ಹೇಳೋದು, ಇದೆಲ್ಲ ಊರಂದ್ಮೇಲೆ ಸಹಜ ಇದ್ದೇ ಇರ್ತವೆ.
ಇದೇ
ಆದರೆ ಇವನು ಈ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ತುಂಬ ಜನಕ್ಕೆ ತೊಂದರೆ ಮಾಡಿದ್ದಾನೆ, ಒಬ್ರಿಗಲ್ಲ, ನನ್ನಂಥ ನೂರಾರು ಜನಕ್ಕೆ ಮಾಡಿದ್ದಾನೆ.
ರೋಲ್ ಕಾಲ್ ಮಾಡ್ಕೊತಾರೆ
ಇವಾಗ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದಾನೆ. ಅಲ್ಲೆಲ್ಲ ಅಮಾಯಕರು, ಹಿಂದುಳಿದ ಜನರು, ಅವ್ರ ಹತ್ರ ದುಡ್ಡು ಕಾಸು ವ್ಯವಹಾರ ಇರಲ್ಲ, ಅಂಥವ್ರ ಹತ್ರ ಹೋಗ್ತಾನೆ, ನಿಮ್ದು ಪೇಪರ್ ಎತ್ಕೊಡ್ತೀನಿ, ನಿಮ್ಮ ಜಮೀನು, ಆ ಥರ ರೋಲ್ ಕಾಲ್ ಮಾಡ್ಕೊಂಡು ಬದುಕ್ತಾರೋ ದೊಡ್ಡ ಗೋಮುಖ ವ್ಯಾಘ್ರಿ ಅವನು. ಇವತ್ತು ಹೇಳ್ತಾ ಇದೀನಿ, ದೊಡ್ಡ ಕಳ್ಳ ಅವನು.
ಸರಿ.
ಅಂಬೇಡ್ಕರ್ ಎಸ್ಕೊಂಡು ಜೀವನ ಮಾಡ್ತಾ ದೊಡ್ಡ ಕಳ್ಳ. ಕಳ್ಳ ಅಂದ್ರೆ ನಂಬರ್ ಒನ್ ಫೋರ್ ಟ್ವೆಂಟಿ ಕಳ್ಳ. ಇವತ್ತು ನಮ್ಮ ಸ್ವಂತ ಜಮೀನು ಅಂದ್ರೆ ನಮ್ಮ, ನನ್ಗಲ್ಲ ಅದು, ನಮ್ಮವ್ರದ್ದು. ಆ ಜಮೀನ್ಗೆ ಇವ್ರು ಹೋಗಕ್ ಹೋದ್ರೆ ಅವ್ರ ಅಣ್ಣ ತಮ್ಮದ್ರ ವಿಡಿಯೋ ಇದೆ ನೋಡಿ, ಎಚ್ ಆರ್ ನ್ಯೂಸಲ್ಲಿ, ನಿಮ್ಮದೇ ನ್ಯೂಸಲ್ಲಿ ಪ್ರಸಾರ ಆಗೈತೆ. ಇವಾಗ ಅವ್ನು ಹೇಳ್ತಾ ಇದ್ದಾನಂತೆ ಊರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ವೈರಲ್ ಆಗೈತೆ. ಸುಮಾರು ಐದು ಸಾವಿರಕ್ಕಿಂತ ಐದು ಸಾವಿರದ ಏಳ್ನೂರು ಜನ ನೋಡಿದ್ದಾರೆ, ವೀಕ್ಷ ವೀಕ್ಷಣೆ ಮಾಡಿದ್ದಾರೆ. ಇವತ್ತು ಅವನು ಹಂಗಾದ್ರೆ ನಾವು ಸುಳ್ಳು ಹೇಳಿಕೆ ಕೊಡೋಕ್ಕಾಗುತ್ತಾ?
ರಾಜಾರೋಷವಾಗಿ ಅವನು ಓಡಾಡ್ಕೊಂಡಿದ್ದಾನೆ, ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾನೆ.
ವಿಡಿಯೋ ಸುಳ್ಳಾಗುತ್ತಾ? ಒಂದು ಹೆಣ್ಣು ಮಗು ಮೇಲೆ ದೊಣ್ಣೆ ತಗೊಂಡು ಹೊಡಿತಾನೆ ಅವನು. ನಮ್ಮ ಚಿಕ್ಕಪ್ಪನ ಮಗ ಟ್ಯಾಕ್ಟ್ರು, ಅವನು ಅವನ ಸ್ವಂತ ಜಮೀನ್ಗೆ ಇವತ್ತಿನ ಜಾ ದಿನದಲ್ಲಿ ಬೆಂಗಳೂರಲ್ಲಿ ನಿನ್ನ ಜಾಗಕ್ಕೆ ನಾನು ಬಂದು ಟ್ಯಾಕ್ಟ್ರಿ ತಗೊಂಡು ಉಳೋಕ್ಕಾಗುತ್ತಾ? ನಮ್ಮ ಜಾಗಕ್ಕೆ ನಾವು ಉಳೋಕೆ ಹೋಗ್ತೀವಿ. ಉಳೋಕೆ ಹೋದ್ರೆ ಅವ್ರ ಅಣ್ಣ ತಮ್ಮಂದ್ರು, ಅವ್ರ ಅಪ್ಪ, ಅವ್ರ ಹೆಂಗಸ್ರುಗಳೆಲ್ಲ ದೊಣ್ಣೆ ತಗೊಂಡು ಕಲ್ಲು ತಗೊಂಡು ಹೊಡಿತಾರಂದ್ರೆ ಅವನೊಬ್ನು ಅಂಬೇಡ್ಕರ್ ಸಂಘದಲ್ಲಿ ಇದ್ಕೊಂಡು ಅದೇನೋ ಬೆಂಗಳೂರು ನಗರ ಅಧ್ಯಕ್ಷ ಮಾಡೋರಂತ, ಅದೇನೋ ಪಿ ವಿ ಸಿ ಅದ್ಯಾವುದೋ ಸಂಘ ಪಿ ವಿ ಸಿ ಎಸ್ ಅಂತ ಹಾಕೊಂಡವನೆ.
ಪಿ ಯು ಸಿ ಪ್ರಧಾನ ಕಾರ್ಯದರ್ಶಿ
ಅವ್ರ್ಯಾರೋ ಅತ್ತಿಬೆಲೆ ಹತ್ರ ಯಾವುದೋ ಒಂದು ಊರು, ಯಾವ ಊರದು, ಯಡೂನಹಳ್ಳಿ ಕೃಷ್ಣಪ್ಪ ಅನ್ನೋರ್ ಸಂಘದಲ್ಲಿ ಬೆಂಗಳೂರು ಅಧ್ಯಕ್ಷ ಮಾಡ್ಕೊಂಡವನೆ.
ಯಡೂರಣ್ಣಲ್ಲಿ
ಏನಕ್ಕೆ ಮಾಡ್ಕೊಂಡವನಂದ್ರೆ ಈ ದೊಡ್ಡಬಳ್ಳಾಪುರ ಕಡೆ ಈ ಅಮಾಯಕರ ಜನಗಳನ್ನ ಕರ್ಕೊಂಬಂದ್ಬಿಟ್ಟು ಒಂದು ನೂರಾರು ಜನಕ್ಕೆ ಬಿರಿಯಾನಿ ಊಟ ಕೊಡಿಸ್ಬಿಟ್ಟು ಜನಗಳನ್ನ ತೋರಿಸ್ಬಿಟ್ಟು ನನ್ನ ಕಡೆ ಇಷ್ಟು ಜನ ಬೆಂಬಲ ಇದಾರೆ ಅಂತ ಹೇಳ್ಬಿಟ್ಟು ಗೋಮುಖ ವ್ಯಾಘ್ರಿ ನನ್ನ ಮಗ ಇವನು ಅವ್ರ ಹತ್ರ ಒಂದು ಪೋಸ್ಟ್ ತಗೊಂಡವನೆ, ಒಂದು ಸಂಘಟನೆಯಲ್ಲಿ ಒಂದು ಪೋಸ್ಟ್ ತಗೊಂಡವನೆ.
ಅಧ್ಯಕ್ಷ
ಯಾರೋ ಈ ಅಮಾಯಕರ ಜನಗಳು ಕರ್ಕೊಂಬಂದು ಇವನಂತ ಫೋರ್ ಟ್ವೆಂಟಿ ಫ್ರಾಡ್ ನನ್ನ ಮಗ ಇನ್ಯಾರೂ ಇಲ್ಲ.
ಇನ್ನು ಉಟ್ಕೊಂಡ್
ಆದಷ್ಟು ಬೇಗ ಆ ಯಡೂನಹಳ್ಳಿ ಕೃಷ್ಣಪ್ಪನ ಕೇಳ್ಕೊಳೋದು ಇಷ್ಟೇ, ಅಣ್ಣವ್ರೇ ದಯವಿಟ್ಟು ಇಂಥ ಗೋಮುಖ ವ್ಯಾಘ್ರ ಅಂಬೇಡ್ಕರ್ ಎಸ್ಕೊಂಡು ಜೀವನ ಮಾಡ್ತಾರ ಬೇ ಬೇವರ್ಸಿ ನಾಯಿ ನನ್ನ ಮಗನ್ನ ಕಿತ್ತಾಕಿ. ಇಲ್ಲ ಅಂದ್ರೆ ನಾಳೆ ದಿನ ನಾನೊಂದು ಓಪನ್ ಆಗಿ ಹೇಳ್ತಾ ಇದ್ದೀನಿ ನಿಮ್ಗೆ, ಯಡೂನಹಳ್ಳಿ ಕೃಷ್ಣಪ್ಪನವ್ರೆ, ನಾನು ನಿಮ್ಮ ಆನೇಕಲ್ ಕ್ಷೇತ್ರದವನೇ, ಆದ್ರೆ ನಂದು ಓಟೋ ಆಧಾರ್ ಕಾರ್ಡ್ ಎಲ್ಲ ಇಲ್ಲಿರೋದು ಪೂರ್ವ ತಾಲೂಕಲ್ಲಿ. ಇವತ್ತು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾಳೆ ದಿನ ನಿಮ್ಮ ಅಧ್ಯಕ್ಷ ಸ್ಥಾನ, ನಿಮ್ಮ ರಾಜ್ಯಾಧ್ಯಕ್ಷ ಸ್ಥಾನ ಕಿತ್ಕೊಳ್ಳೋ ಪರಿಸ್ಥಿತಿ ಬಂದರೂ ಬರ್ಬೋದು. ಇವನು ಅಂತ ಚೂತ್ಯ ನನ್ನ ಮಗ, ಕಳ್ಳ ನನ್ನ ಮಗ.
ಓಕೆನಾ, ಹಾಕ್ಬಿಡಿ. ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗಜೇಂದ್ರ ಅಂದ್ಬಿಟ್ಟು.
ಓಕೆ. ಏನು ಸರ್ ಇನ್ಸಿಡೆಂಟ್ ಏನಾಯ್ತು ಸರ್? ಮೊನ್ನೆ ಏನೋ ಗಲಾಟೆ ಆಗಿತ್ತು, ಸ್ಟೇಷನ್ಗೆ ಬಂದಿದ್ರಿ.
ನಮಸ್ಕಾರ.
ಹಾಂ, ಹೇಳಿ ಸರ್.
ಹಾಂ ನಮಸ್ಕಾರ, ನಾನು ಆದೂರು ಮಂಜುನಾಥ್ ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಮಾವಳ್ಳಿ ಶಂಕರ್ ಅವರ ಒಂದು ಸಂಘಟನೆಯಲ್ಲಿ ನಾನು ತಾಲೂಕು ಪದಾಧಿಕಾರಿಯಾಗಿ ಸಂಘಟನೆ ಸಂಚಾಲಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವರು ಸಹ ಹೆಣ್ಮಕ್ಳು ಸಹ ನಮ್ಮ ದ ದಸಂಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಲ್ಲಿ ಹೆಣ್ಮಕ್ಳು ಮಹಿಳಾ ಒಕ್ಕೂಟದಲ್ಲಿ ಇರುವಂಥ ಹೆಣ್ಮಕ್ಳು ಇವರೆಲ್ಲ. ಮೊನ್ನೆ ನನಗೂ ತಿಳಿದಿರಲಿಲ್ಲ. ಮೊನ್ನೆ ನಾನು ಹೆಣ್ಮಗಳು ಬಂದಿದ್ಲು, ನಾನು ಕಾಲ್ ಮಾ ಫೋನ್ ಮಾಡಿದ್ಲು. ಮೂರನೇ ತಾರೀಕು ಏನೋ ನಮ್ಮ ಹೊಲ್ದ ಹತ್ರ ನಾವು ಹೋಗಿ ಮಾವಿನ ಗಿಡಗಳು ಗಿಡಗಳು ಸುಟ್ಟಾಗ ಆ ಸುಟ್ಟಂಥ ಜ ಯಾರು ಸುಟ್ಟರು ಅಂತ ಅವರು ಅವರು ಏನೋ ಅವ್ರ ನೋವು ಅವ್ರದ್ದು ಇದೇ ಇದ್ದೇ ಇರುತ್ತಲ್ವ, ಅವ್ರ ಮನಸ್ಸಲ್ಲಿ ಆ ನೀರು ಇದು ಬೆಳೆಸಿರೋ ಗಿಡಗಳನ್ನ ಆ ರೀತಿ ಸುಟ್ಟಾಗ ಅವ್ರಿಗೂ ನೋವಾಗಿ ಏನೋ ಒಂದು ಮಾತು ಅಂದಿರ್ತಾರೆ. ಆ ಮಾತು ನನಗೆ ಅಂದಿರೋ ರೀತಿಯಲ್ಲಿ ಅವ್ರು ಬಿಂಬಿಸ್ಕೊಂಡು ಅವರು ಮುಚ್ಚು ದೊಣ್ಣೆ ದೊಣ್ಣೆ ಎತ್ಕೊಂಬಂದು ಅವ್ರ ಮೇಲೆ ಹಲ್ಲೆ ಮಾಡೋದು ಅದು ಸರಿಯಲ್ಲ.
ಒಂದು ಹೆಣ್ಮಗು
ಕಾರು ಹೊಡೆಯೋದು, ಅದು ಕಾರನ್ನು ಒಂದು ಕ್ಲಿಪ್ ಮಾಡಿದ್ದೀರ ನೀವು ಈಗಾಗಲೇ. ಆ ಕಾರಿಗೆ ಆ ಥರ ಏಟು ಬಿದ್ದಿರೋದು ಆ ಮನುಷ್ಯನಿಗೆ ಬಿದ್ದಿದ್ರೆ ಅವ್ರ ಯಜಮಾನ್ರಿಗೆ ಏನು ಗತಿ? ಒಂದು ಜೀವ ಕಳ್ಕೊಂಡ್ರೆ ಮತ್ತೆ ಜೀವ ಕೊಡೋಕ್ಕಾಗುತ್ತಾ ಒಬ್ಬ ಮನುಷ್ಯ?
ಮೂರು ಹೆಣ್ಮಕ್ಳು,
ಕೊಡೋಕ್ಕಾಗಲ್ಲ. ಕಾನೂನು ರೀತಿಯಲ್ಲಿ ಏನಿದೆಯೋ ಆ ಕಾನೂನು ರೀತಿಯಲ್ಲೇ ನೀವು ಗ ಜೈಗಳಿಸ್ಬೇಕೇ ಹೊರತು ಪರಿಹಾರ ಪಡ್ಕೋಬೇಕು.
ಅವ್ರಿಗೂ ಮಕ್ಕಳು
ಮನುಷ್ಯನಿಗೆ ಮನುಷ್ಯ ಒಬ್ಬ ಮಾ ಮಾನಸಿಕವಾಗಿ ಅವನ್ನ ಹಲ್ಲೆ ಮಾಡೋದು ತಪ್ಪು. ಹಾಗಾಗಿ ಅವ್ರು ಏನು ಅವ್ರು ಹೊಡೆದಿದ್ದಾರೋ ರಾಡ್ಗಳಲ್ಲಿ ಅವ್ರಿಗೆ ಹಲ್ಲೆ ಮಾಡಿದಾರೋ ಆ ಹೆಣ್ಮಗಳು ಮೂರು ತ ಮೂರು ಹೆಣ್ಮಕ್ಳು ಆ ಅಮ್ಮಗೆ, ಆ ಮಗುಗೆ, ದೀಪಣ್ಣವ್ರಿಗೆ, ಆ ಮಕ್ಕಳಿಗೆ ಯಾರು ದಾರಿ ದೀಪ ಆಗ್ತಾಯಿದ್ರು ಏನೇನು ಹೆಚ್ಚು ಕಮ್ಮಿ ಆದರೆ? ಇವೆಲ್ಲ ನೋಡಿಕೊಂಡು ಅವಳ ಆ ಅಮ್ಮ ಮೇಲೆ ಆಗಿರೋಂಥ ಹಲ್ಲೆನ ತೀವ್ರವಾಗಿ ಖಂಡಿಸ್ತೇನೆ. ಖಂಡಿಸಿ ಅದಕ್ಕೆ ಸರಿಯಾದ ಠಾಣೆಯಲ್ಲಿ ಅವರಿಗೆ ಸರಿಯಾದ ಒಂದು ನ್ಯಾಯ ಕೊಡಿಸ್ಬೇಕು. ನ್ಯಾಯ ರೀತಿಯಲ್ಲಿ ಅವರಿಗೆ ಸೆಕ್ಷನ್ ಹಾಕಿ ಅವರಿಗೆ ನ್ಯಾಯ ಕೊಡಿಸ್ಬೇಕು. ಹಾಗಾಗಿ ನಾನು ಸಹ ಇದರಲ್ಲಿ ಹೋರಾಟದಲ್ಲಿ ಪಾಲ್ಗೊಂಡು ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸನೂ ಮಾಡ್ತಾಯಿದ್ದೀನಿ. ಈಗಾಗಲೇ ಎಫ್ ಐ ಆರು ಹಾಕಿದ್ದಾರೆ. ಎಫ್ ಐ ಆರಲ್ಲಿ ಹಾಕಿರೋಂಥದ್ದು ಏನೂ ಇಲ್ಲ, ಮಾನಸಿಕ ಭಂಗ ಅದು ಇದು ಹಾಕಿದ್ದಾರೆ. ಸೊ ಹಾಕಿರೋ ಇದರಲ್ಲಿ ಹಾಕಿರೋ ಸೆಕ್ಷನ್ಗಳಲ್ಲಿ ಇಲ್ಲಿ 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 ಇದೆ ಬಿಡಿ.
ಕಂಪ್ಲೇಂಟು ಈ ಥರ ಐತೆ.
ಹಾಕಿರೋ ಸೆಕ್ಷನ್ಗಳಲ್ಲಿ ಏನು ಆ ಥರ ಹೇಳುವಂಥದ್ದು ಏನಿಲ್ಲ. ಆ ಗಿಡಗಳು ಸುಟ್ಟಂಥ ಸೆಕ್ಷನ್ ಹಾಕಿದ್ದಾರೆ. ಆ ಯಮ್ಮನಿಗೆ ಮಾನಸಿಕ ಹಲ್ಲೆ ಮಾಡೋ ರೀತಿ ಹಾಕಿದ್ದಾರೆ. Three fifty two, three fifty one, three twenty six ಹಾಕಿದ್ದಾರೆ. ಸೊ ಹಾಗಾಗಿ ಟೇ ಠಾಣೆಗೆ ಹೋದಾಗ ಠಾಣೆ ಇನ್ಸ್ಪೆಕ್ಟ್ರ್ ಆಗಲಿ ಎಲ್ಲರೂ ಆಗಲಿ ಅವ್ರಿಗೆ ಗೌರವ ಕೊಟ್ಟು ಏನಾಗಿದೆ ಅಂತ ಫಸ್ಟು ಮೊದಲ ವರದಿ ತಗೊಳ್ಬೇಕು. ಆನಂತರ ಆ ವರದಿನ ಆಧರಿಸಿ ಅವರು ತನಿಖೆ ಮಾಡಿಸಿ ಎಫ್ ಐ ಆರ್ ಬುಕ್ ಮಾಡಿ ಅವರು ಯಾರು ಹೊಡೆದಿದ್ದಾರೋ ಇಲ್ಲ ಯಾ ಹಲ್ಲೆ ಮಾಡಿದಾರೋ ತನಿಖೆ ಮಾಡಲಿ. ತನಿಖೆ ಮಾಡಿ ನ್ಯಾಯ ಕೊಡಲಿ. ಜಮೀನು ವಿಚಾರದಲ್ಲಿ ಅಣ್ತಮ್ಮಂದ್ರ ಜಮೀನು ವಿಚಾರದಲ್ಲಿ ಅಲ್ಲಿ ನ್ಯಾಯಾಲಯದಲ್ಲಿ ಇದೆ, ನ್ಯಾಯ ತೀರ್ಪು ನೀಡುತ್ತೆ. ಅದು ಬಿಟ್ಟು ನ್ಯಾ ಜಾಗದ ಹತ್ರ ಹೋದಾಗ ಹಲ್ಲೆ ಮಾಡೋದು ಎಷ್ಟು ಸರಿ? ಇವೆಲ್ಲ ತಪ್ಪು. ಮುಂದೆ ಈ ರೀತಿ ಆಗಬಾರ್ದು. ಈ ರೀತಿ ಸರ್ಕಾರಿ ಜಾಗದಲ್ಲಿ ಇಲ್ಲೊಂದು ಶೆಡ್ ಇತ್ತು, ಆ ಶೆಡ್ಗೂ ಸಹ ಕಂಪ್ಲೇಂಟ್ ಕೊಟ್ಟು ಸರ್ಕಾರ ಬರ್ತೈತೆ, ಅದು ಹೊಡಿತೈತೆ. ಯಾರು ಬಡವ್ರು ಕಟ್ಕೊಂಡಿರೋದಕ್ಕೆಲ್ಲ ಯಾಕೆ ನಾವು ಹೋಗ್ಬೇಕು? ಬಡವ ಕಟ್ಕೊಂಡಿರೋದು.
ಅದನ್ನ ಯಾರು ಮಾಡ್ತಿರೋದು ಅಂತ ಹೇಳು, ಅವನ ಹೆಸರು ಹೇಳ್ರಿ.
ಹಾಂ, ಪಿ ವಿ ಸಿ ಸಮ ಇಲ್ಲೇ ಇದೆ, ಪಿ ವಿ ಸಿ ವಿಮೋಚನಾ ಚಳುವಳಿಯಲ್ಲಿ ದೇವರಾಜ್ ಅಂದ್ಬಿಟ್ಟು ಅವ್ರು ಈ ರೀತಿ ಒಬ್ಬ ನಾಯಕ ಒಬ್ಬ ನಾಯಕ ಅನ್ಸ್ಕೊತ ಇದ್ದಾರೆ, ರಾಜ್ಯ ನಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ಸಂಘಟನೆಗೆ ಅವರು ಅಷ್ಟು ಯೋಗ್ಯರಲ್ಲ. ಯಾಕಂದರೆ ಸಮುದಾಯ ತುಳಿತಕ್ಕೊಳಗಾದವ್ರನ್ನೇ ನೀವು ತುಳಿತಾ ಇದ್ದೀರ ಅಂದರೆ ಯಾರು ನೀವು ಸರಿಪಡಿಸ್ತೀರಾ? ಯಾರನ್ನ ನೀವು ಸರಿ ಮಾಡ್ತಾ ಇದ್ದೀರಾ?
ಯಾರಿಗೆ ನ್ಯಾಯ ಕೊಡಿಸ್ತಾರೆ?
ಬಡವ್ರಿಗೆ ಎಲ್ಲಿ ನೀವು ನ್ಯಾಯ ಕೊಡ್ತಾ ಇದ್ದೀರಾ? ಹಾಗಾದ್ರೆ ಬಡವ್ರನ್ನೇ ತುಳಿದು ಬದುಕುವಂಥ ಜೀವ ಯಾಕೆ ಬೇಕು ನಿಮಗೆ? ಜೀವನ ಏನಕ್ಕೆ ಬೇಕು? ಹಾಗಾಗಿ ನಾನು ಇದನ್ನೆಲ್ಲ ಖಂಡಿಸ್ತೀನಿ. ಒಂದು ಸಂಘಟನೆಯಲ್ಲಿದ್ದಾಗ ತುಂಬ ಅದನ್ನು ಆಲೋಚನೆಯಿಂದ ಮಾಡಬೇಕು. ಯಾರು ಗಲಾಟೆ ಮಾಡಿದ್ರೆ ಅವ್ರನ್ನ ಇಬ್ಬರನ್ನು ಕರೆಸಿ ಸರಿ ಮಾಡಿ ಅವ್ರನ್ನ ಸಮಾಧಾನ ಮಾಡಿ ನ್ಯಾಯ ಕೊಡುವಂಥ ಕೆಲಸ ಮಾಡಬೇಕೆ ಹೊರತು ನೀನೇ ಅಲ್ಲೇ ಮಾಡೋದು ತಪ್ಪಲ್ವಾ? ನೀವೇ ಮಾಡೋದು ಅಲ್ಲೇ ತಪ್ಪಲ್ವಾ? ಹಾಗಾಗಿ ಇದನ್ನ ನಾನು ಖಂಡಿಸ್ತಾ ಇದ್ದೀನಿ. ಏನಿದು ಎಫ್ ಐ ಆರ್ ಹಾಕಿದಾರೋ ಅದನ್ನು ಮಾಜರ್ ಮಾಡಲಿ, ಮಾಜರ್ ಮಾಡಿ ಏನು ಮುಂದಿನ ಕ್ರಮ ಕೈಗೊಳ್ತಾರೋ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಠಾಣೆಗೆ ನಾನು ಮನವಿ ಮಾಡ್ತೀನಿ. ಎಲ್ರಿಗೂ ಜೈ ಭೀಮ್, ವಂದನೆಗಳು. ಆದರೂ ಮಂಜು.
ಹೇಳಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪಾ ಮಂಜುನಾಥ್ ಅಂತೇಳಿ. ನಮ್ಮ ನಾನು ಬಂದು ಗ್ರಾ- ಆದೂರು ಗ್ರಾಮ ಆ, ಗ್ರಾಮಸ್ಥ ಆಗಿರ್ತೀನಿ. ಹೀಗಾಗಿ ಮೊನ್ನೆ ಏನೋ ಗಲಾಟೆ ಆಗಿರುತ್ತೆ, ಅದ್ರಲ್ಲಿ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಕಂಪ್ಲೇಂಟು ಆಗಿದೆ ಆಲ್ರೆಡಿ. ಕಂಪ್ಲೇಂಟ್ ಮಾಡಿ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಸೇರಿ ಇದನ್ನ ಊರೆಲ್ಲ ಕುಣ್ಸ್ಕೊಂಡು ಬಗೆಹರಿಸ್ಕೊಂಡು ಅಂತ ಹೇಳಿ ನಮ್ಗೆ ಶಾಂತಿ ಕೋರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಮುಗ್ದಿದ್ದು ಮೂರ್ ನಾಲ್ಕು ದಿನ ಆಗಿದೆ. ನನ್ಗೆ ಯಾವುದೇ ರೀತಿನಲ್ಲಿ ನನ್ಗೆ ನ್ಯಾಯ ಸಿಗ್ತಾ ಇಲ್ಲ. ಯಾಕಂದ್ರೆ ಒಂದ್ ಹೆಣ್ಮಗು ಮೇಲೆ ಅವ್ನು ಕೈ ಮಾಡಿದಾನೆ ದೇವರಾಜ್ ಅನ್ನೋ ಈ ವ್ಯಕ್ತಿ. ದೇವರಾಜು ಮತ್ತೆ ಅವ್ರ ಸುಂದರರಾಜು ಮತ್ತೆ ಅವ್ರ ತಂದೆ ಆದವರು ಕೈ ಮಾಡಿದ್ದಾರೆ, ತಾಳಿ ಚೈನ್ ಕಿತ್ತಾಕಿದ್ದಾರೆ, ಇಷ್ಟೆಲ್ಲ ಮಾಡಿ ಕಾರು ಕಾರು ಹೊಡೆದಾಕಿದ್ದಾರೆ. ಹಾಗಾಗಿ ಈ ನ್ಯಾಯ ನಮಗ್ ಸಿಗ್ತಾ ಇಲ್ಲ. ಹಾಗಾಗಿ ನಾನು ಇಲ್ಲಿ ಮನವಿ ಮಾಡ್ಕೊಂತ ಇರೋದು ಏನಂದ್ರೆ, ಯಾವ ಹೆಣ್ಮಕ್ಳಿಗೂ ಈ ತರ ಆಗ್ ಆಗ ಊರಲ್ಲಿ ಅಷ್ಟೇ ಆಗ್ಬಾರ್ದು ಅಂತ ನಾನು ಎಲ್ಲ ಈ ಈ ಹೆಣ್ಮಗು ಬಂದಿಲ್ಲಿ ನಿಂತ್ಕೊಂಡು ಪಬ್ಲಿಕ್ ಅಲ್ಲಿ ಹೇಳ್ತಾ ಇರೋದಂತೆ ಯಾರು ಸುಳ್ಳು ಹೇಳಕ್ಕೆ ಇಲ್ಲಿ ಬಂದ್ ನಿಂತ್ಕೊಳಲ್ಲ ಸರ್. ಹಾಗಾಗಿ ನನ್ಗೆ ನ್ಯಾಯ ಬೇಕಂತ ನಿಂತೀರಿ. ನನ್ನಿಂದ ಇನ್ನೊಬ್ರು ಸಹ ಪಾಪ ಬಂದು ಇಲ್ಲಿ ನಿಂತ್ಕೊಂಡು ಕೇಳೋ ಅಂತ ಇದಾಗಿರ್ಬೇಕು ಅಂತ ಹೇಳ್ಬಿಟ್ಟು ಸಂದರ್ಭ ಬರ್ಬೇಕು ಅಂತ ಹೇಳಿ ನಾನು ಇದು ಇದುವರೆಗೂ ಇದುವರೆಗೂ ಬಂದಿದ್ದೀನಿ.
ಮೊನ್ನೆ ಟೆಲಿಕಾಸ್ಟ್ ಆಗಿರೋದು ನೋಡಿ ಯಾರಾದ್ರೂ ಫೇಕ್ ಅನ್ಕೊಂಡಿರ್ಬೋದು. ಯಾವ್ದು ಫೇಕ್ ಅಲ್ಲ ಸರ್, ಇದೇ ರಿಯಾಲಿಟಿ ಇರೋದು ಇಲ್ಲಿ ಯಾವ್ದಾದ್ರು ಗ್ರಾಮದಲ್ಲಿ. ತುಂಬಾ ಜನಕ್ಕೂ ಇದೇ ತರ ಆಗ್ತಾ ಇದೆ, ಯಾರು ಮುಂದೆ ಬಂದು ನಿಂತ್ಕೊಂತ ಇಲ್ಲ. ಮೆಡಿಕಲ್ ರಿಪೋರ್ಟು ಮಾಡಿಸಿದೀನಿ ನಾನು, ಮತ್ತೆ ಫೋಟೋಸು ನಾನು ನಮ್ಮ ಮೀಡಿಯಾ ಅವ್ರಿಗೆ ಸಬ್ಮಿಟ್ ಮಾಡಿದ್ದೀನಿ. ಹಾಗಾಗಿ ಅವ್ರಿಗೂ ಕಾಲ್ಸ್ ಬಂದಿದೆ, ನಮ್ಮ ಮೀಡಿಯಾವ್ರಿಗೂ ಬಂದಿದೆ, ಇದನ್ನ ಡಿಲೀಟ್ ಮಾಡಿ ಹಂಗೆ ಹಿಂಗೆ ಅಂತೆಲ್ಲ ಪಾಪ ಅವ್ರಿಗೂ ಬಂದಿದೆ. ಹಾಗಾಗಿ ನಮ್ಮ ಮೀಡಿಯಾವರು ನಮ್ಮನ್ನ ಬಿಟ್ಕೊಡ್ಲಿಲ್ಲ. ಅವರು ಸಹಕರಿಸೋದ ಥರನೇ ನಮ್ಮ ಪೊಲೀಸ್ ಸ್ಟೇಷನಲ್ಲೂ ನಮ್ಗೆ ನನಗೆ ಸಹಕರಿಸ್ಬೇಕಾಗಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಮೇಲೆ ದೌರ್ಜನ್ಯ ಮಾಡ್ದಷ್ಟು ಊರಲ್ಲಿ ಯಾರ ಮೇಲೇನೂ ಮಾಡಕ್ ಹೋಗ್ಬಾರ್ದಂತ ಸಹ ನಾನು ನಿಮ್ಮಲ್ಲೆಲ್ಲ ಕೋರ್ಕೊಂತ ಇದ್ದೀನಿ. ಆದಷ್ಟು ನನಗೆ ಸಪೋರ್ಟ್ ಮಾಡಿ, ನನ್ಗೆ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ಅವನು ಊರಲ್ಲಿ ಪಬ್ಲಿಕ್ ಮಾಡ್ಕೊಂತ ಇದ್ದಾನೆ, ನಾನು ಆ ಥರ ಮಾಡ್ಬಿಟ್ಟೆ, ಈ ಥರ ಹೇಳ್ದಾಡಿದೆ, ನಾನು ಹೊಡೆದೆ ಆ ಅಮ್ಮಗೆ, ಈ ಥರ ಆ ಥರ ಅಂತ ತುಂಬಾನೇ ಇದ್ ಮಾಡ್ತಾ ಇದ್ದಾನೆ. ನನ್ನೆ ಅಷ್ಟೇ ನನ್ನ ಮಗಳನ್ನ ಸ್ಕೂಲ್ ಬಿಡಕ್ ಹೋಗಿದ್ದೆ ನಾನು. ಆಗ ಹೋಗ್ಬೇಕಾದ್ರೆ ರೋಡಲ್ಲಿ ಏ ನೀನ್ ನೋಡ್ಕೊಂತೀನಿ ಹೋಗೆ, ನೀನ್ ಮೀಡಿಯಾ ಎಲ್ಲ ಕರ್ಸಿ ಇದ್ ಮಾಡಿದ್ಯಾ, ನೀನ್ ನೋಡ್ಕೊಂತೀನಿ ಅಂತ ಬೆದರಿಕೆನೂ ಆಗ್ತಾ ಇದ್ದಾನೆ. ನನ್ ನನ್ಗೆ ಅಲ್ದಿರ ನನ್ ಜೊತೆ ಬಂದಿರೋರ್ಗುನು ಸಹ ಏನಾದ್ರೂ ಅವ್ರ ಪ್ರಾಬ್ಲಮ್ ಆದ್ರೆ ಅದಕ್ಕೆ ಕಾರಣ ಬಂದು ದೇವರಾಜು, ಸಿಂಗರಾಜು ಅವ್ರ ಕುಟುಂಬಸ್ಥರೇ ಆಗಿರ್ತಾರೆ.
ಯಾವ ಊರು ಇವರು?
ಇವ್ರು ಆದೂರ್ ಗ್ರಾಮಸ್ಥರೇ ಸರ್ ಅವರೂನು,
ಆದ್ರೂ
ಹ್ಞೂ.
ಆರೋದ್ ಆದೂರವ್ರೆ ಅವರೂನು. ಸ್ವಲ್ಪ ಅವರು ಏನದು
ತೋರಿಸ್ತೀವಿ.
ಇದು D S S ಇದು
D S S P V C ಸಂಘಟನೆ
ಇದೊಂದು ಸಂಘ ಕಟ್ಕೊಂಡಿದ್ದ ನೋಡ್ರಿ, ಬೋರ್ಡ್
ಪ್ರಜಾ
ಮಾಡ್ಕೊಂಡು
ತೋರಿಸ್ರಿ.
ವಿಮೋಚನಾ ಲೀಡ್ರು.
ಅವನದೇ ಒಂದು ಪಿ ವಿ ಸಿ ಸಂಘಟನೆ ಮಾಡ್ಕೊಂಡಿದ್ದಾನೆ. ಆ ಸಂಘಟನೆ ಮೂಲಕ ನಾನು ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಏನ್ ಸರ್ ಸಮಾಜ ಸೇವೆ ಮಾಡ್ತಾ ಇರೋದು ಅರ್ಥ?
ಬಡವ್ರಿಗೆಲ್ಲ
ಒಂದ್ ಹೆಣ್ಮಗು ಮೇಲೆ ಕೈ ಮಾಡೋದು ಸಮಾಜ ಸೇವೆ ಅಂತ ಹೇಳ್ತಾರ? ಇದ್ರ ಮೂಲಕ ನಾನು ಹೇಳೋದೇನಂದ್ರೆ, ನಮ್ಮ ಪಿ ಸಿ ಅವರು ಯಾರಿದ್ದಾರೆ ಅವ್ರ ಮುಖಂಡರ ಮೂಲಕ ನಾನು ವಿನಂತಿ ಮಾಡ್ಕೊಂತ ಇದ್ದೀನಿ, ಈ ತರ ಹೆಣ್ಮಗುಗೆ ಈ ತರ ಅನ್ಯಾಯ ಮಾಡಿದಾನೆ, ಕೈ ಮಾಡಿದಾನೆ, ಎಲ್ಲಾಡಿದ್ದಾರೆ, ಇದಕ್ಕೇನು ಮುಂದಿನ ಕ್ರಮ ಕೈಗೊಳ್ಬೇಕೋ ನಿಮಗ್ ಬಿಟ್ಟಿದ್ದು. ನಾನು ಇದ್ರ ಮೂಲಕ ನನ್ಗೆ ನ್ಯಾಯ ಸಿಗ್ಬೇಕು, ನನ್ಗೆ ಅನ್ಯಾಯ ಆಗ್ತಾ ಇದೆ ಅಂತ ಇದ್ರ ಮೂಲಕ ನಾನು ವಿನಂತಿ ಮಾಡ್ಕೊಂತ ಇದ್ದೀನಿ ಸರ್. ಹಾಗಾಗಿ ನಾನು ಎಫ್ I R ಮಾಡ್ಸಿದ್ದೀನಿ, ಎಫ್ I R ಕಾಪಿನ ನಾನು ಇದನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ಗೆ ನ್ಯಾಯ ಸಿಗ್ಲೇಬೇಕು ಸರ್. ನ್ಯಾಯ ಸಪೋಸ್ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ನಾನು ಮುಂದಿನ ಇದನ್ನ ಆಕ್ಷನ್ ತಗೊಬೇಕಾಗುತ್ತೆ ಸರ್.
ಊರ
ಆಕ್ಷನ್ ಎಲ್ಲ ಹೋರಾಟಕ್ಕೆ ಹೋಗ್ಬೇಕು.
ಹೋರಾ ಮುಂದಿಂದು ಹೋರಾಟ ನಾನು ಮಾಡ್ಬೇಕು ಅಂತಾನೆ ಅನ್ಕೊಂಡಿದ್ದೀನಿ ಸರ್ ನಾನು.
ಓಕೆ.